ಮೊದಲಿನವರು ಹೇಳಿದ್ದನ್ನು ಕೇಳಿ ಅದನ್ನು ತಿಳ್ಕೊಂಡಿದ್ದಾರೆ, ಅವ ಯಾರು, ಅವ ನಮ್ಮ ಶ್ರೀಧರ ಅಲ್ವೋ ಅಂತ. ಇದು ನಾರಾಯಣ ಪ್ರಭುಗಳು ಕೂಡ ಹಾಗೆ, ಅವರು ಹೇಳಿದ್ರಲ್ಲ ನಾನು ದೊಡ್ಡ ಭಾಷಣಕಾರ ಏನು ಅಲ್ಲ ಅಂತ, ಅದನ್ನ ಆಗ್ಲೇ ಹೇಳಿದ್ದಾರೆ, ನಾನು ಸ್ಟೇಜಲ್ಲಿ ಮಾತಾಡುವುದಿಲ್ಲ, ಸುಮ್ಮನೆ ಇರ್ತೇನೆ ಅಂತ. ಯಾಕಂದ್ರೆ ಅವರು ಭಾವಜೀವಿ, ಧರ್ಮ ಕರ್ಮ ಸಂಯೋಗ ಅಂತ ಇದಕ್ಕೆ ಹೆಸರು. ಅವರಿಗೆ ದೇವರ ಮೇಲೆ ಪ್ರೀತಿ ಭಕ್ತಿ ವಿಶ್ವಾಸ ಇದ್ದ ಹಾಗೆ ಈ ಕಲೆಯನ್ನು ಅದೇ ಕಣ್ಣಿನಿಂದ ಅದೇ ಹೃದಯದಿಂದ ಅವರು ಕಾಣ್ತಾರೆ. ಆದ ಕಾರಣ ಕುಂಬ್ಳೆ ಶ್ರೀಧರ ಅಂತ ಹೇಳುವುದು ಮಾತ್ರ ಕುಂಬ್ಳೆ ಶ್ರೀಧರ ಅಲ್ಲ, ನಾಯ್ಕಾಪು ಶ್ರೀಧರ, ಇದು ನಾಯ್ಕಾಪಿನಲ್ಲಿ ಆಟ ಅಂತ ಅವರು ಹೇಳ್ತಾರೆ. ನಾನು ನಾಯ್ಕಾಪು ಬಿಟ್ಟು ಹೋಗುವಲ್ಲಿವರೆಗೂ ಅವರ ಪ್ರವೇಶ ಇಲ್ಲಿಗೆ ಆಗಿರ್ಲಿಲ್ಲ. ನಾವು ಹೋಗುವಾಗ ಇದೆಲ್ಲ ನಮ್ಮ ಆಡಂಬಲ. ಈ ಆಡಂಬಲದಲ್ಲಿ ನಾವು ಆಡಿ ಬಿದ್ದು ಎದ್ದು ಕಲ್ಲು ಮೆಟ್ಟಿ ತುಳಿದು ಪಾರೆ ಮುಳ್ಳನ್ನು ತುಳಿದುಕೊಂಡೆಲ್ಲ ಹೋದಂತಹ ಈ ಸ್ಥಳದಲ್ಲಿ ಇಷ್ಟೊಂದು ವಿಶೇಷವಾದಂತಹ ಒಂದು ಇಂಡಸ್ಟ್ರಿ ಆಗ್ತದೆ ಅಂತ ಆದ್ರೆ ಇದು ದೇವರ ಸಂಕಲ್ಪ ಹೊರತು ಬೇರೆ ಏನೂ ಅಲ್ಲ. ಯಾಕಂದ್ರೆ ಇದು ಪರಿವರ್ತನಾ ಯುಗ ಅಂತೆ ನಮ್ಮ ಈ ವತ್ಸರ. ಇದಕ್ಕೆ ಬಹುಶಃ ದೇವರು ಕಳೆದ ಎಲ್ಲ ನಮ್ಮ ಈ ಮಣ್ಣಿನಲ್ಲಿ ಎಷ್ಟೋ ನೋವುಗಳನ್ನು ನಾವು ನೋಡಿದ್ದೇವೆ, ಅನುಭವಿಸಿದ್ದೇವೆ, ಕಳೆದಿದ್ದೇವೆ. ಅಂತಹ ಈ ಮಣ್ಣು ಪುಣ್ಯಪ್ರದವಾಗಿ ಕಂಗೊಳಿಸುವುದಕ್ಕೆ ದೇವರು ಪರಿಪೂರ್ಣವಾದಂತಹ ಮನಸ್ಸನ್ನು ಇರಿಸಿದ್ದಾರೆ ಎಂಬುದಕ್ಕೆ ನಾರಾಯಣ ಪ್ರಭುಗಳ ಆಗಮನವೇ ಸಾಕ್ಷಿ ಅಂತ ನಾನು ತಿಳಿಯುತ್ತೇನೆ. ಇಲ್ಲದೆ ಹೋದ್ರೆ ಇದು ಎಪ್ಪತ್ತನೇ ವರ್ಷ ನನಗೆ, ನೀವು ನಂಬುತ್ತೀರಾ? ಎಪ್ಪತ್ತನೇ ವರ್ಷ. ಹದ್ನಾಲ್ಕನೇ ವರ್ಷಕ್ಕೆ ನಾನು ನಾಯ್ಕಾಪಿನಿಂದ ಆಟ ನೋಡ್ಲಿಕ್ಕೆ ಅಂತ ಕುಂಬಳೆಗೆ ಹೋದವ ಆಟದವರ ಜೊತೆಯಲ್ಲೇ ಹೋದ್ವಿ. ಮನೆಯವರಿಗೂ ಗೊತ್ತಿಲ್ಲ ಇವ ಎಲ್ಲಿ ಹೋಗಿದ್ದಾನೆ ಅಂತ. ಮೂರು ಮೂರು ದಿವಸಗಳ ಆಟ ಆಗ್ತಾ ಇತ್ತು ಕುಂಡಾವು ಮೇಳ. ಹಾಗೆ ಇಲ್ಲಿಂದ ಕಾಸೋಡಿಗೆ ಹೋಯ್ತು, ಕಾಸೋಡಿಂದ ಪೆರ್ಲಕ್ಕೆ, ಹೀಗೆ ಹೋಗ್ತಾ ಇದ್ದಾಗ ಊರಿನವರು ಸುದ್ದಿ ಮುಟ್ಟಿಸಿದ್ರು, ಆಯ್ ಆಟೋಡು ಸರ್ ಅದು ಒಳ್ಳೆ ಬೇಜಾರು ಮಾಡ್ಕೊಡ್ತೀನಿ ಕ್ಲಿಯರ್ಲ ಅಂತ. ಹಾಗೆ ಹೇಳಿದ್ರೆ ನಾನು ಆಟದವನೇ ಆಗಿ ಹೋದೆ. ನೋಡಿ, ಜೀವನದ ಎಷ್ಟೋ ಮಜಗಳನ್ನು ದಾಟಿ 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 ಬೇರೆ ಬೇರೆ ಹಂತಗಳಲ್ಲಿ ಈಗ ವಯೋಮಾನ ಇಲ್ಲಿಯೇ ಬಂದು ಮುಟ್ಟಿದೆ. ಎಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೇನೆ. ನಾನು ರಂಗಸ್ಥಳಕ್ಕೆ ಬರಬೇಕು ಅಂತ ಉಸಿರಲ್ಲವರಿಗೆ ಮನಸ್ಸುಂಟು, ಆದ್ರೆ ರಂಗಸ್ಥಳದಲ್ಲಿ ಎಷ್ಟು ಮಾಡ್ತೇನೆ ಅಂತ ಹೇಳುವ ಆ ನಿರ್ಣಯ ಈಗ ನಮ್ಮಲ್ಲಿ ಇರುವುದಿಲ್ಲ, ಪ್ರಾಯ ಮೀರಿಯಿತು. ಪ್ರಭುಗಳಿಗೆ ಸುಂದರಣ್ಣ, ಕುಂಬ್ಳೆ ಸುಂದರ, ಕುಂಬ್ಳೆ ಶ್ರೀಧರ ಇಬ್ಬರು ಒಟ್ಟಿಗೆ ಇರ್ಬೇಕು ಅಂತ ಆಸೆ ಇತ್ತು. ಆದ್ರೆ ಏನ್ ಮಾಡುದು, ಅವರು ಇವತ್ತಿದ್ದಾರೆ, ಅವರನ್ನು ಕರ್ಕೊಂಡು ಬರ್ಲಿಕ್ಕೆ ಶ್ರಮಪಟ್ಟು ಬೇರೆ ಜನ ಹೋಗ್ಬೇಕಷ್ಟೇ. ಅವರಾಗೆ ಬರುವಂತಹ ಸ್ಥಿತಿಯಲ್ಲಿ ಇಲ್ಲದೇ ಇದ್ದ ಕಾರಣ ಇವತ್ತಿಲ್ಲಿ ರಂಗದಲ್ಲಿ ಸುಂದರಣ್ಣ ಕಾಣಿಸಿಕೊಳ್ಳಿಲ್ಲ. ಇಲ್ಲದ್ರೆ ಅವರು ಬರ್ತಿದ್ರು. ಅವರು ಬರ್ಬೇಕಾದ್ರು ನನಗೂ ಆಸೆ ಹೌದು, ಏನ್ ಮಾಡುದು, ದೇವರು ಇಷ್ಟು ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರಿಗೂ ಅವರಾಗಲೇ ಮುರಳಿ ಹೇಳಿದ ಹಾಗೆ ಐವತ್ತೈದು ವರ್ಷಗಳ ಮೊದಲು ವಿಘ್ನೇಶ್ವರ yakshagana ಸಂಘವನ್ನು ಸ್ಥಾಪಿಸಿದ್ದೇನೆ ಎನ್ನುವುದು ಅದು ನನ್ನ ಹೆಮ್ಮೆಯ ವಿಷಯ. ನನ್ನ ಜೀವನದಲ್ಲಿ ಆ ಹುಡುಗಾಟಿಗೆಯಲ್ಲಿ ಆಗ್ತಾ ಇತ್ತು. ನಾನು ಗ್ರಹಿಸಿದ ಹಾಗೆ ಆಚೆ ಈಚೆ ಹೋಗುವ ನನ್ನ ಒಟ್ಟಿಗೆಲ್ಲ ಜನರಿದ್ರು, ನಾನು ಮಾಡ್ಬೇಕಾದ್ನೆಲ್ಲ ಎಂತ ಮಾಡ್ಬೇಕಂದ್ರೆ ಆಗ್ತಾ ಇತ್ತು. ಈಗ ಅದನ್ನೆಲ್ಲ ದೂರ ಇದ್ದು ನಾನು ಕನಸು ಕಾಣ್ಬೇಕಷ್ಟೇ ಹೊರತು ಅದಕ್ಕಿಂತ ಹೆಚ್ಚಿಗೆ ಕಾರ್ಯಗತ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ಇನ್ನು ಮುಂದೆ ಪ್ರಭುಗಳು ಇದೇ ರೀತಿಯಲ್ಲಿ ವರ್ಷ ವರ್ಷಕ್ಕೂ ಇಲ್ಲಿಯ ಯುವಕರಿಗೆ ಉತ್ಸಾಹವನ್ನು ಕೊಟ್ಟು ಮುಂದುವರಿಸಬೇಕು. ಇನ್ನು ಧರ್ಮ ಕರ್ಮ ಸಂಯೋಗ ಏನು ಅಂತ ಹೇಳಿದ್ರೆ, ಸುಂದರನ ಬರಲಿಲ್ಲ, ಆದ್ರೆ ನಾರಾಯಣ ಹೆಗ್ಡೆಯವರು ಅವರೊಟ್ಟಿಗೆ ನಾನು ಪಾತ್ರ ಮಾಡ್ತಾ ಇದ್ದೆ ಅನ್ನೋದು ನನ್ನ ಹೆಮ್ಮೆಯ ಮಾತು. ಅವರ ಮಗನೇ ನಮಗೆ ಪ್ರಬಂಧಕರಾಗಿ, ನಮ್ಮ ಮೇಳದ ಮ್ಯಾನೇಜರ್ ಆಗಿ ನಮ್ಮೊಟ್ಟಿಗೆ ಇದ್ದಾರೆ. ಅವರು ನನ್ನನ್ನು ಎಷ್ಟು ತೋರಿಸಬೇಕು ಅಂತ ಆಸೆ ಪಡ್ತಾರೆ ಅಂದ್ರೆ, ಪ್ರಭುಗಳಿಗೂ ಪ್ರಚೋದನೆ ಅವರದ್ದೇ. ಶ್ರೀಧರಣ್ಣನ ಹುಟ್ಟೂರಲ್ಲ, ಹುಟ್ಟೂರಿನಲ್ಲಿ ಸನ್ಮಾನ ಆಗ್ಲಿ ಅಂತ, ಆದ್ರಿಂದ ಅವರು ತಯಾರಾಗಿದ್ದಾರೆ. ಅದು ಇವತ್ತು ನಡೆದಿದೆ. ಆದ್ರಿಂದ ಇವತ್ತು ಈ ಕಾರ್ಯಕ್ರಮ ನಡೆದದ್ದು ಕುಂಬ್ಳೆ ಶ್ರೀಧರನಿಗೆ ಆದಂತಹ ಸಮ ಸನ್ಮಾನ ಅಂತ ನಾನು ತಿಳಿಯುವುದಿಲ್ಲ. ಈ ನಾಯ್ಕಾಪಿನ ಮಣ್ಣಿನಲ್ಲಿ ಒಟ್ಟು ಸೇರಿದಂತಹ ಕುಂಬಳೆಯವರಾದಂತಹ ನಿಮ್ಗೆಲ್ರಿಗೂ ಸೇರಿದ ಸನ್ಮಾನ, ನಿಮಗೆಲ್ರಿಗೂ ಮಂಜುನಾಥ ಸ್ವಾಮಿಯ ಪ್ರಸಾದ ಸಿಕ್ಕಿದ ಹಾಗಾಗಿದೆ ಅಂತ ತಿಳ್ಕೊಂಡು ನಾನು ಹೆಚ್ಚು ಮಾತನಾಡದೆ ಈ ಕಾರ್ಯಕ್ರಮವನ್ನು ಮೊಟಕುಗೊಳಿಸ್ತೇನೆ. ಯಾಕಂದ್ರೆ ನಮ್ಮ ಮ್ಯಾನೇಜರ್ ಗಂಟೆ ನೋಡ್ತಾ ಇದ್ದಾರೆ. ನಮ್ಮದು ರಾತ್ರಿ ಬೆಳಗ್ಗಿನವರೆಗೆ ಆಟವನ್ನು ನಾವು ಹನ್ನೆರಡು ಗಂಟೆ ಮುಗಿಸಲಿಕ್ಕೆ ಯಾವತ್ತೂ ಶುರುವಾಗುವ ಹೊತ್ತಿನಲ್ಲಿ ಶುರುವಾದ್ರೂ ಆಗುದಿಲ್ಲ. ಇವತ್ತು ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಇದ್ದ ಕಾರಣ ಸ್ವಲ್ಪ ತಡವಾಗಿತ್ತು. ಇನ್ನು ನಾನು ಇಲ್ಲಿ ಭಾಷಣ ಮಾಡ್ತಾ ಇದ್ರೆ ಮತ್ತೆ ನನ್ನನ್ನು ಅರ್ಥ ಮಾತಾಡ್ಲಿಕ್ಕೆ ಭಾಗವತರು ಬಿಡುವುದಿಲ್ಲ. ಆದ್ರಿಂದ ಎಲ್ರಿಗೂ ನಮಸ್ಕಾರ ಮಾಡ್ತೇನೆ. ಸಂದರ್ಭ ಸಮಯ ಸಿಕ್ಕಿದ್ರೆ ದೇವರು ಇನ್ನೂ ನನಗೆ ಆಯಸ್ಸು ಕೊಟ್ಟರೆ ಇನ್ನು ಯಾವಾಗಾದ್ರೂ ಹೀಗೆ ಒಟ್ಟು ಸೇರೋಣ. ವರ್ಷ ಪ್ರತಿ ಒಟ್ಟು ಸೇರಿಕೊಂಡು ಇಲ್ಲಿ ವರ್ಷ ಪ್ರತಿ ಆಟ ಆಗುವಂತಹ ಸಂಕಲ್ಪವನ್ನು ಪ್ರಭುಗಳಿಗೆ ಸ್ವಾಮಿ ಕೊಡ್ಲಿ ಅಂತ ನಾನು ಕೇಳಿಕೊಳ್ತೇನೆ ಒಳ್ಳೆಯ ಸುಮುಹೂರ್ತದಲ್ಲಿ. ಆದ್ರಿಂದ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.